ದೋಸ್ತಿಗಳಿಗೆ ಕಾಂಗ್ರೆಸ್ ಇನ್ನಿಲ್ಲದ ಕಿರುಕುಳವನ್ನ ನೀಡ್ತಾ ಇದೆಯಾ? ಕಾಂಗ್ರೆಸ್ನಿಂದ cm kumaraswamy ಇನ್ನಿಲ್ಲದ ಒತ್ತಡ ಎದುರಿಸ್ತಾ ಇದ್ದಾರಾ? ಈ ಪ್ರಶ್ನೆ ಯಾಕಂದ್ರೆ ಇವತ್ತು ಬಿಜೆಪಿಯ ಕಾರ್ಯಕಾರಿಣಿ ಸಭೆಯಲ್ಲಿ ಪ್ರಧಾನಿ ಮೋದಿ ಕರ್ನಾಟಕದ ರಾಜಕೀಯ ಬಗ್ಗೆ ಮಾತನಾಡಿದ್ದಾರೆ. ಇಷ್ಟು ದಿನ ಸಾಲ ಮನ್ನಾ ಆಗ್ತಾ ಇತ್ತು. ಇತ್ತೀಚೆಗೆ ಸಿಎಂ HDK ನೀಡಿದ್ದ ಹೇಳಿಕೆ ಉಲ್ಲೇಖಿಸಿದ ಪ್ರಧಾನಿ ಮೋದಿ ಕಾಂಗ್ರೆಸ್ಗೆ ತೆಗೆದಿದ್ದಾರೆ. ಕರ್ನಾಟಕದಲ್ಲಿ ಸಿಎಂ ಕುಮಾರಸ್ವಾಮಿಯನ್ನ ಕ್ಲರ್ಕ್ ರೀತಿ ನಡೆಸಿಕೊಳ್ತಾ ಇದ್ದಾರೆ. ಇದನ್ನ kumaraswamy ಅವರು ಇತ್ತೀಚೆಗೆ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಮೈತ್ರಿ ಏರ್ಪಟ್ಟು ವರ್ಷವೂ ಕಳೆದಿಲ್ಲ, ಆಗ್ಲೇ ಇನ್ನಿಲ್ಲದ ಕಿರುಕುಳ ನೀಡಲಾಗ್ತಾ ಇದೆ. ಕಾಂಗ್ರೆಸ್ನವರು ಹಾಕ್ತಿರೋ ಒತ್ತಡವನ್ನ ಕುಮಾರಸ್ವಾಮಿಗೆ ಸಹಿಸಿಕೊಳ್ಳೋಕಾಗ್ತಿಲ್ಲ. ಕಾಂಗ್ರೆಸ್ ಸಹಪಕ್ಷಗಳನ್ನ ಯಾವ ರೀತಿ ನಡೆಸಿಕೊಳ್ಳುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹೀಗಾಗಿಯೇ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಮಹಾಗಠಬಂಧನ್ ಸಾಧ್ಯವಾಗಿಲ್ಲ. ಕರ್ನಾಟಕದ ಬೆಳವಣಿಗೆ ಭವಿಷ್ಯದ ಗಠಬಂಧನ್ ಅನ್ನು ನೆನಪಿಸ್ತಾ ಇದೆ ಅಂತ ಮೋದಿ ಲೇವಡಿ ಮಾಡಿದ್ದಾರೆ.
और अभी कुछ दिन पहले इस गठबंधन का ट्रेलर भी बाहर आया है। आपने देखा होगा, तेलंगाना में गठबंधन का पराजय हो गया, बुरी तरह पराजय हो गया। और कर्नाटक में जहां गठबंधन की पहली सरकार बनी है, वहां के मुख्यमंत्री क्या कह रहे हैं? कर्नाटक के मुख्यमंत्री जो गठबंधन की सरकार के मुख्यमंत्री हैं, अभी तो कुछ ही महीने हुए हैं और ऐसे परेशान है, ऐसे परेशान है, वो कह रहे हैं कि उन्हें मुख्यमंत्री के बजाय एक क्लर्क मात्र बना करके रख दिया गया है। और अभी कुछ दिन पहले इस गठबंधन का ट्रेलर भी बाहर आया है। आपने देखा होगा, तेलंगाना में गठबंधन का पराजय हो गया, बुरी तरह पराजय हो गया। और कर्नाटक में जहां गठबंधन की पहली सरकार बनी है, वहां के मुख्यमंत्री क्या कह रहे हैं? कर्नाटक के मुख्यमंत्री जो गठबंधन की सरकार के मुख्यमंत्री हैं, अभी तो कुछ ही महीने हुए हैं और ऐसे परेशान है, ऐसे परेशान है, वो कह रहे हैं कि उन्हें मुख्यमंत्री के बजाय एक क्लर्क मात्र बना करके रख दिया गया है।
ಓಕೆ, ನನ್ನ ಸಹೋದ್ಯೋಗಿ ರವೀಶ್ ಈಗ ನನ್ನೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವೀಶ್, ಯಾಕೋ ಇತ್ತೀಚೆಗೆ ಪ್ರಧಾನಿ narendra modi ಅವರು ಕರ್ನಾಟಕದ ಬಗ್ಗೆ ಸಿಕ್ಕಾಪಟ್ಟೆ ಅಬ್ಸರ್ವೇಷನ್ ಮಾಡ್ದಂಗೆ ಕಾಣಿಸ್ತಾ ಇದೆಯಪ್ಪ. ಏನ್ ಈಗಲೂ ಸಿಕ್ಕಾಪಟ್ಟೆ ಲವ್ ಆಗಿಬಿಟ್ಟಿದ್ಯಾ ಅಂತ ಮುಖ್ಯಮಂತ್ರಿಗಳ ಮೇಲೆ?
ಅರುಣ್, ಎಲ್ಲೋ ಒಂದ್ ಕಡೆ narendra modi ಅವರು ಇವತ್ತು ಪ್ರಸ್ತಾಪ ಮಾಡಿರ್ತಕ್ಕಂತ ವಿಚಾರ, ಅದರಲ್ಲೂ ಕೂಡ ಕರ್ನಾಟಕದ ಬಗ್ಗೆ ಮಾತನಾಡಿರ್ತಕ್ಕಂತ ವಿಚಾರದ ಬಗ್ಗೆ ಸಾಕಷ್ಟು ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆಂದ್ರೆ ಮೈತ್ರಿ ರಾಜಕಾರಣವನ್ನ ಪ್ರಶ್ನೆ ಮಾಡುವ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ narendra modi ಅವರು ಕರ್ನಾಟಕವನ್ನು ಉದಾಹರಣೆಗೆ ತೆಗೆದುಕೊಂಡಿದ್ದಾರೆ. ಅದರ ಜೊತೆ ಕೂಡ kumaraswamy ಅವರ ಮೇಲೆ ಒಂದ್ ರೀತಿಯಲ್ಲಿ ಸಾಫ್ಟ್ ಕಾರ್ನರ್ ತೋರೋದು, ಅದರ ಜೊತೆಗೆ ಅವರ ಹೇಳಿಕೆಯನ್ನೇ ಮುಂದಿಟ್ಟುಕೊಂಡು ಈ ರೀತಿ ಮೈತ್ರಿ ರಾಜಕಾರಣ ಮತ್ತೆ ಮಹಾಗಠಬಂಧನನ್ನ ಕೂಡ ಎದುರಿಸೋದಕ್ಕೆ ಮುಂದಾಗ್ಬಿಟ್ರ ಅನ್ನೋದ್ರ ಬಗ್ಗೆ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದ್ರ ಜೊತೆಗೆ ಅವರು ಇನ್ನೂ ಕೂಡ ಸಿನಿಮಾ ಬಾಕಿ ಇದೆ, ಈ ರೀತಿಯ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ಕರ್ನಾಟಕದ ರಾಜಕಾರಣದ ಮೇಲೆ ಬಹಳ ಮೋದಿ ಮತ್ತೆ ಅಮಿತ್ ಶಾ ಅವರು ಒಂದ್ ರೀತಿಯಲ್ಲಿ ಸಾಕಷ್ಟು ಒಂದ್ ರೀತಿಯಲ್ಲಿ ಅವಲಂಬಿತರಾಗಿದ್ದಾರಾ ದಕ್ಷಿಣ ಭಾರತದಲ್ಲಿ ಅನ್ನೋದು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದ್ರ ಜೊತೆಗೆ ಇದಕ್ಕೆ ಪೂರಕ ಆಗಿರುವಂತೆ ಕೂಡ ಇಲ್ಲಿ ಸಮಾವೇಶಕ್ಕೆ ಬಂದಿರತಕ್ಕಂತ ರಾಜ್ಯದ ಸಂಸದರು, ಶಾಸಕರು, ಪರಿಷತ್ ಸದಸ್ಯರು ಎಲ್ಲರೂ ಕೂಡ ನಾಳಿನ ಸಭೆಯ ಮೇಲೆ ಹೆಚ್ಚು ಒಂದು ರೀತಿಯಲ್ಲಿ ಕಾನ್ಸಂಟ್ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಇವತ್ತು ಮೋದಿ ಅವರು ಭಾಷಣ ಮಾಡಿರೋದನ್ನು ಕೂಡ ನಾಳೆ ತೆಗೆದುಕೊಳ್ತಕ್ಕಂತ ಸಭೆಗೂ ಕೂಡ ಒಂದ್ ರೀತಿಯಲ್ಲಿ ಮಹತ್ವ ಬಂದಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಾಳಿನ ಸಭೆ ಸಾಕಷ್ಟು ಕುತೂಹಲ ಮೂಡಿಸಿದೆ ಇವತ್ತಿನ ಮೋದಿಯವರ ಭಾಷಣವನ್ನು ಕೂಡ ನೋಡಿದಾಗ ಅಂತಾನೆ ಹೇಳ್ಬೋದು ಅರುಣ್.
ರವೀಶ್, ಒಂದು ಕಡೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರು ಅಮಿತ್ ಶಾ ಆಪರೇಷನ್ ಕಮಲ ಮಾಡೋಕೆ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಇನ್ನೊಂದ್ ಕಡೆ ಪ್ರಧಾನಿ narendra modi ಅವರು kumaraswamy ಅವ್ರನ್ನ ಸಿಕ್ಕಾಪಟ್ಟೆ ಲವ್ ಆದ ರೀತಿಯಲ್ಲಿ ಮಾತನಾಡ್ತಾರೆ. ಎರಡನ್ನ ಗಮನಿಸ್ತಾ ಇದ್ರೆ ಜೆಡಿಎಸ್ ಅನ್ನ ಸೆಳೆಯೋ ಪ್ರಯತ್ನ ಇದಾಗಿದೆಯಾ ಅಂತ ಕಾಂಗ್ರೆಸ್ ಅನ್ನ ದೂರ ಇಟ್ಟು.
ಅರುಣ್, ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ಪಕ್ಷಗಳು ಕೂಡ ನಮ್ಮ ಪರ ಇರ್ತವೆ, ನಾವು ಅವರನ್ನು ಕೂಡ ಇದು ಮಾಡ್ಕೊಳ್ತೇವೆ ಅನ್ನೋ ಮಾತುಗಳನ್ನು ಕೂಡ ಅಮಿತ್ ಶಾ ಅವರು ಮತ್ತೆ narendra modi ಅವರು ಈ ಒಂದು ಸಮಾವೇಶ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಮುಂದಿನ ಲೋಕಸಭಾ ಚುನಾವಣಾ ದೃಷ್ಟಿಯಿಂದಾಗಿ ಈ ರೀತಿಯ ಒಂದು ಸಾಫ್ಟ್ ಕಾರ್ನರ್ ತೆಳೆದು ಬಿಟ್ರ ಅಂತ, ಅಂದ್ರೆ ಒಬ್ರು ಒಂದ್ ರೀತಿಯಲ್ಲಿ ಆಪರೇಷನ್ ಮಾಡೋದು, ಮತ್ತೊಂದ್ ಕಡೆ ಆ ಒಂದು ತಂತ್ರಕ್ಕೆ ಪ್ರತಿತಂತ್ರವಾಗಿ narendra modi ಅವರು ಕೂಡ ಒಂದ್ ರೀತಿಯಲ್ಲಿ ಸಾಫ್ಟ್ ಕಾರ್ನರ್ ಕೂಡ ತಳೆಯೋದು. ಯಾಕೆಂದ್ರೆ ದೇವೇಗೌಡರು ಕೂಡ ಪದೇ ಪದೇ ಹೇಳ್ತಿರ್ತಾರೆ, ಅಂದ್ರೆ ಮೋದಿ ಅವರು ನಮ್ಮ ಮನೆ ಬಾಗಿಲು ಬರಬೇಕಾಗುತ್ತೆ, ಈ ರೀತಿಯ ಹೇಳಿಕೆಗಳನ್ನು ಕೂಡ. ಹಾಗಾಗಿ ಎಲ್ಲೋ ಒಂದ್ ಕಡೆ ದೇವೇಗೌಡರು ಮತ್ತೆ kumaraswamy ಅವರ ಮೇಲೆ ಸಾಫ್ಟ್ ಕಾರ್ನರ್ ತೋರೋದ್ರ ಮೂಲಕ ಮುಂದಿನ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದಲೂ ಕೂಡ ಮೋದಿ ಅವರು ಕಣ್ಣಿಟ್ಬಿಟ್ರ ಅನ್ನೋದ್ರ ಬಗ್ಗೆ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ ಅಂತಾನೆ ಹೇಳ್ಬೋದು ಅರುಣ್.
ರವೀಶ್, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮಾಡಿದಂಥ ತಪ್ಪು ಅಂದ್ರೆ ಜೆಡಿಎಸ್ ನ ಟೀಕೆ ಮಾಡಿ, ದೇವೇಗೌಡರನ್ನ ಟೀಕೆ ಮಾಡಿ ವೋಟ್ಗಳನ್ನ ಕಳ್ಕೊಂಡಿದ್ದು. ಸೊ ಆ ನಿರ್ಧಾರದಲ್ಲಿ, ಆ ಯೋಚನೆಯಲ್ಲಿ ಈಗ ಪ್ರಧಾನಿ narendra modi ಅವರು ಜೆಡಿಎಸ್ ಅನ್ನ ಟೀಕೆ ಮಾಡಲ, ಬರೀ ಕಾಂಗ್ರೆಸ್ ಅನ್ನ ಟೀಕೆ ಮಾಡೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಂಗಿದೆಯಾ ಅಂತಲ್ವಾ?
ಖಂಡಿತವಾಗಿಯೂ ಕೂಡ, ಯಾಕೆಂದ್ರೆ ಅವರು ಪದೇ ಪದೇ ಹೇಳ್ತಿರ್ತಾರೆ ನಮ್ಮ ಎದುರಾಳಿ ಕಾಂಗ್ರೆಸ್ ಹೊರತು ಜೆಡಿಎಸ್ ಅಲ್ಲ ಅನ್ನೋ ಮಾತುಗಳನ್ನು ಕೂಡ ಕಳೆದ ವಿಧಾನಸಭಾ ಚುನಾವಣೆ ಪ್ರಚಾರಗಳ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಬಾರಿ ಕೂಡ ಹೇಳಿದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಈಗಲೂ ಕೂಡ ಅದೇ ಒಂದು ವಿಚಾರವನ್ನು ಕೂಡ ಪ್ರತಿಪಾದಿಸುವಂತಹ ಕೂಡ ಮೋದಿ ಅವರು ಹೊರಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆಂದ್ರೆ ಈಗಾಗಲೇ ಮೈತ್ರಿ ಸರ್ಕಾರದ ಬಗ್ಗೆ ಮಾತನಾಡಿರ್ತಕ್ಕಂಥವ್ರು ಸರ್ಕಾರವನ್ನು ಉರುಳಿಸೋಲ್ಲ ಅನ್ನೋದು ಏನ್ ಗ್ಯಾರಂಟಿ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿಯೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅರುಣ್.
ಓಕೆ, ಎಕ್ಸಾಕ್ಟ್ಲಿ, ಈಗ ಪ್ರಶ್ನೆ ಇರೋದೇ ಅದೇ ಇದೆ. ಎಸ್, thank you Ravish ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಇನ್ನು ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಡಿ ಎಸ್ ಶರವಣ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಬ್ರದರ್.
ನಮಸ್ತೆ ನಮಸ್ತೆ. ಈಗ ಪ್ರಧಾನಿ narendra modi ಅವರು ಏನ್ ಸಿಕ್ಕಾಪಟ್ಟೆ kumaraswamy ಅವ್ರ ಮೇಲೆ ಲವ್ ಆದಂಗೆ ಕಾಣಿಸ್ತಾ ಇದೆಯಪ್ಪ ಈಗ ನೋಡ್ತಾ ಇದ್ರೆ.
ಅವ್ರಿಗೆ ಯಾವಾಗ ಲವ್ ಆಗುತ್ತೋ, ಯಾವಾಗ ಬೇಸರ ಮಾಡ್ಕೋತಾರೋ ಎಲ್ಲ ನೀವೇ ವರ್ಣನೆ ಮಾಡ್ತಾ ಇರ್ತೀರಾ.
ಹಾ ಹಾ ಅಲ್ಲ, ಕಾಂಗ್ರೆಸ್ ಮೇಲಂತೂ ಸಿಟ್ಟಿದೆಯಪ್ಪ, ಬಟ್ kumaraswamy ಅವ್ರ ಬಗ್ಗೆ ಬಹಳ ತುಂಬಾ ಸಾಫ್ಟ್ ಆಗಿ ಮಾತಾಡ್ತಾ ಇದ್ರಿ.
ಆಗ್ಲೇ
ಏನಿರ್ಬೇಕಿದು ರಾಜಕೀಯ? ನೀವು ರಾಜಕಾರಣಿ ಆಗಿದ್ದನ್ನು ಕೇಳ್ತಾ ಇದೀವಿ, ರಾಜಕೀಯ ಏನಿದು ಅಂತ.
ನೋಡಿ, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸಮಯಕ್ಕೆ ತಕ್ಕಂತೆ ಯಾಕೆ ಬೇಕಾದ್ರೆ ಅವ್ರನ್ನ ಅವರ ಒಂದು ಬದಲಾವಣೆ ಮಾಡ್ಕೊಳ್ಳುವಂತ ಶಕ್ತಿ ಇರತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಕಳೆದ 4.5 ವರ್ಷಗಳಿಂದ ಅವ್ರು ಏನ್ ಮಾಡ್ಬೇಕೋ ಅದನ್ನ ಮಾಡಿಲ್ಲ.
ಹ್ಮ್
ಈಗ ಏನೇನೋ ಮಾಡಕ್ ಹೊರಟವ್ರೆ ಚುನಾವಣೆ ಸಂದರ್ಭ ಅಂತ ಹೇಳಿ.
ಹ್ಮ್ ಹ್ಮ್
ಜನಗಳಿಗೆ ಏನ್ ಗೊತ್ತಿಲ್ವಾ ಹೇಳಿ? ಆಗ್ಲೇ ಹಿಂದೇನು ಹೇಳ್ತಾ ಇದ್ರು ಅಸೆಂಬ್ಲಿ ಚುನಾವಣೆ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಯಾವಾಗ ಅಪಾಯಿಂಟ್ಮೆಂಟ್ ಕೇಳಿದ್ರು ನಾನು ಕೊಟ್ಬಿಡ್ತೀನಿ, ಅವ್ರನ್ನ ಕಾಯಿಸಲ್ಲ, ಹಿರಿಯರಿದ್ದಾರೆ, ಅವರು ನನ್ನ ಮನೆ ಬಾಗಿಲಿಗೆ ಬಂದ್ರೆ ಅವ್ರನ್ನ ಜೊತೆಲಿ ಹೋಗಿ ಕರ್ಕೊಂಡೋಗಿ ಬಿಟ್ಟು ಅವ್ರನ್ನ ಕಳಿಸ್ಕೊಡುವಂತ ಗೌರವವನ್ನ ಮಾಡ್ತೀನಿ ಅಂತ ಹೇಳಿಲ್ವಾ?
ಹ್ಮ್ ಹ್ಮ್ ಅಲ್ಲ, JDS BJP ಏನಾದ್ರು ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದ್ಯಾ ಅಂತ? kumaraswamy ಆಗಾಗ ಸೆಂಟ್ರಲ್ ದೆಹಲಿಗೆ ಹೋಗ್ಬಿಟ್ಟು ಪ್ರಧಾನಿ ಮೋದಿ ಅವ್ರನ್ನ ಮೀಟ್ ಆಗಿ ಬರ್ತಾರಲ್ಲ.
ಅವರು ರಾಷ್ಟ್ರದ ಪ್ರಧಾನಮಂತ್ರಿಗಳು, ಇವರು ರಾಜ್ಯದ ಮುಖ್ಯಮಂತ್ರಿಗಳು.
ಅಲ್ಲ ಸರ್, ಅದು ನಿಜ ಸರ್, ನಿಜ ಸರ್, ನಾನು ಇಲ್ಲ ಅಂತ ಹೇಳ್ತಿಲ್ಲ ಶರವಣ್ ಅವರೇ. ಸೊ ಅದಕ್ಕೆ ಏನಾದ್ರು ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದ್ಯಾ ಅಂತ? ಇಲ್ಲಿ ಬರೀ ಕಾಂಗ್ರೆಸ್ ಅನ್ನ ಟೀಕೆ ಮಾಡೋದು, JDS ಅನ್ನ ಟೀಕೆನೆ ಮಾಡಬಾರ್ದು ಅಂತ?
ಯಾವುದೇ ಮ್ಯಾಚ್ ಫಿಕ್ಸ್ ಇಲ್ಲ.
ಹಾ
ನಮಗೆ ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಡಬೇಕು ಅಂತೇಳಿ ನಾವು ಮೈತ್ರಿ ಮಾಡ್ಕೊಂಡಿರತಕ್ಕಂಥದ್ದು.
ಹ್ಮ್
ನಾವು ಯಾರ ಮನೆ ಬಾಗಿಲಿಗೂ ಹೋಗಿಲ್ಲ, ಯಾವುದೇ ತರ ನಾವು ಬೇಡ್ಕೊಂಡಿಲ್ಲ.
ಹ್ಮ್ ಅಲ್ಲ ಈಗ ಅಲ್ಲ ಶರವಣ್ ಅವರೇ, ಮಾನ್ಯ ಮುಖ್ಯಮಂತ್ರಿ kumaraswamy ಅವರು ಇದೆಲ್ಲ ಮಾತಾಡಿರ್ಲಿಲ್ಲ ಅಂದ್ರೆ ಪ್ರಧಾನಿ ಮೋದಿ ಅವ್ರಿಗೆ ಮಾತಾಡಕ್ ಅವಕಾಶನೇ ಸಿಗ್ತಾ ಇರ್ಲಿಲ್ಲ.
ಅವರೇ
ಆರಂಭದಿಂದ ಹೇಳ್ಕೊಂಡ್ ಬಂದ್ರಪ್ಪ, ನಾನು ಕಾಂಗ್ರೆಸ್ ಮುಲಾಜಿನಲ್ಲಿ ಇದ್ದೀನಿ ಅಂತ, ನೀವೆಲ್ಲ ಸಂತೋಷದಲ್ಲಿದ್ದೀರಾ, ನಾನು ಇಲ್ಲ ಅಂತ ಹೇಳ್ಕೊಂಡ್ರು. ಮೈತ್ರಿ ನಡ್ಸೋದು ಕಷ್ಟ ಅಂತ ಹೇಳಿದ್ರು, ಈಗ ಕ್ಲಾರ್ಕ್ ಅಂತ ಹೇಳ್ಕೊಂಡ್ರು. ಹಿಂಗಾದಾಗ ಟೀಕೆ ಮಾಡೋದು ಸಹಜ ಅಲ್ವಾ? ನಿಮ್ಮನ್ನ ನೀವು ಸರಿಯಾಗಿ ಇಟ್ಕೊಳಕ್ಕಾಗ್ದೇನೆ ಇನ್ನೊಬ್ರು ಮಾತಾಡಿದಾಗ ಅದನ್ನ ರಾಜಕೀಯವಾಗಿ ಮಾತಾಡ್ತೀರ ಅನ್ನೋದು ಎಷ್ಟು ಸರಿ?
ನೋಡಿ, ಅವ್ರ ನೋವುಗಳನ್ನ ಯಾವಾಗ್ಲೂ ಕೂಡ kumaraswamy ಅವರು ಭಾವುಕರಾಗಿ ಇರೋದನ್ನ ಓಪನ್ ಆಗಿ ಹೇಳೋರು.
ಹಾ, ಎಕ್ಸಾಕ್ಟ್ಲಿ ಅದನ್ನೇ ಟೀಕೆ ಮಾಡ್ತಾ ಇದ್ದಾರೆ ಪ್ರಧಾನಿ ಮೋದಿ ಅವರು.
ಯಾವತ್ತು ಸುಳ್ಳುನ ಯಾವತ್ತೂ ಮಾತಾಡಲ್ಲ ಅವರು ಮುಖ್ಯಮಂತ್ರಿಗಳು.
ನಾನು ಅದನ್ನೇ ಟೀಕೆ ಮಾಡ್ತಾ ಇದ್ದಾರೆ ಪ್ರಧಾನಿ ಮೋದಿ ಅವರು.
ಅವರು ಹೇಳೋದ್ರಲ್ಲಿ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಅವ್ರು ಹೇಳಿ, ಅವ್ರು ಹೇಳೋ ಅಂತ.
ಹೌದಪ್ಪ, ಮುಖ್ಯಮಂತ್ರಿಗಳು ನನ್ನ ಕಡೆ ಆಗಲ್ಲ, ಮೈತ್ರಿ ನಡೆಸೋದು ಕಷ್ಟ ಅಂತ ನಾನು ಕ್ಲಾರ್ಕ್ ಅಂತ ಹೇಳಿದಾಗ ವ್ಯಂಗ್ಯ ಮಾಡ್ಲಾರ್ದು ಇನ್ನೇನ್ ಮಾಡ್ತಾರೆ ಸರ್?
ಅವ್ರು ಹೇಳಿದ್ದು ಕ್ಲರ್ಕ್ ತರ ನಾನು ಕೆಲಸ ಮಾಡ್ತಾ ಇದ್ದೀನಿ ಈ ರಾಜ್ಯದಲ್ಲಿ,
ಮತ್ತೆ ಅಲ್ಟಿಮೇಟ್ಲಿ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿ ಆಗಿದ್ಕೊಂಡು ನಾನು ಕ್ಲರ್ಕ್ ರೀತಿ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಏನದು?
ಪ್ರತಿಯೊಂದು ಜನರನ್ನ ನಾನು ಮುಟ್ತಾ ಇದ್ದೀನಿ.
ವ್ಯಂಗ್ಯ ಮಾಡ್ಲಾರ್ದೆ ಅದನ್ನ ಇನ್ನೇನ್ ಮಾಡ್ಬೇಕು?
ಅಲ್ಲ, ಇವ್ರ ತರ ಯಾವ್ದು ಪಲಾಯನವಾದ ಮಾಡಿಲ್ಲ.
ಯಾವುದು ಪಲಾಯನವಾದ ಶರವಣ್ ಅವರೇ?
ಹೌಸಲ್ಲಿ ಪ್ರಶ್ನೆ ಕೇಳಿದಾಗ ಹೌಸಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಂದು ಉತ್ತರ ಕೊಡಕ್ ಆಗಿಲ್ಲ ಇವ್ರ ಕೈಯಲ್ಲಿ.
ನೀವೇ ಹೇಳಿ, ನೀವೇ ಆ ಪಕ್ಷದಲ್ಲಿ ಇದ್ಕೊಂಡು, ನೋಡೋಣ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಶರವಣ್ ಅವರೇ, ನೀವೇ JDS ಪಕ್ಷದಲ್ಲಿ ಇದ್ಕೊಂಡು ವಿಧಾನ ಪರಿಷತ್ನ ಸದಸ್ಯರಾಗಿದ್ಕೊಂಡು ನಿಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಟ್ಟಾಗ ಮೈತ್ರಿ ನಡೆಸೋದು ಕಷ್ಟ, ಕಾಂಗ್ರೆಸ್ ಮುಲಾಜಿನಲ್ಲಿದ್ದೀನಿ ನಾನು, ನೀವೆಲ್ಲ ಸಂತೋಷದಲ್ಲಿದ್ದೀರಾ, ನಾನಿಲ್ಲ, ಕ್ಲರ್ಕ್ ರೀತಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಶೋಭೆ ತರುತ್ತಾ?
ಅವ್ರು ಯಾಕೆ ಹೇಳ್ತಾರಂತ ನೀವು ಅರ್ಥ ಮಾಡ್ಕೋತಾ ಇಲ್ವಾ?
ಯಾಕಾದ್ರೂ ಹೇಳಿ ಸರ್, ಅದನ್ನ ಯಾಕೆ ಬಹಿರಂಗವಾಗಿ ಹೇಳ್ಕೊಳ್ಬೇಕು? ಒಂದು ರಾಜ್ಯದ ಉನ್ನತ ಸ್ಥಾನ ಅಂದ್ರೆ ಮುಖ್ಯಮಂತ್ರಿ ಹುದ್ದೆಯಲ್ಲಿರ್ಬೇಕಾದ್ರೆ ಎಲ್ಲ ಇದೆ ಅವ್ರ ಹತ್ರ, ಯಾಕೆ ಹೇಳ್ಕೊಳ್ಬೇಕು?
ನೋಡಿ,
ವ್ಯಂಗ್ಯ ಮಾಡ್ಲಾರ್ದು ಇನ್ನೇನ್ ಮಾಡ್ಬೇಕು? ಅನುಭವಿಸ್ಬೇಕಷ್ಟೇ.
ಈಗ ಅವ್ರು ಹೇಳಿರತಕ್ಕಂತ ಆ ಜಾಗ ಯಾವುದು? JDS ಪಕ್ಷದ ಕಚೇರಿಯಲ್ಲಿ ಅವ್ರು ಹೇಳಿರತಕ್ಕಂಥದ್ದು.
ಹಾ
ನೀವೆಲ್ಲ ನಿಮ್ಮ ಅಣ್ಣನೋ ತಮ್ಮನೋ kumaraswamy ಮುಖ್ಯಮಂತ್ರಿ ಆಗಿದ್ದಾನೆ ಅಂತೇಳಿ ಖುಷಿಯಾಗಿದ್ದೀರಿ.
ಹ್ಮ್ ಹ್ಮ್
ನಾನ್ ಖುಷಿಯಾಗಿಲ್ಲ. ಮೈತ್ರಿ ಸರ್ಕಾರವನ್ನು ನಡೆಸೋದು ಎಷ್ಟು ಕಷ್ಟ ಅನ್ನೋದನ್ನ ನಾನು ತಿಳ್ಕೊಂಡಿದ್ದೀನಿ.
ಹ್ಮ್
ಜೊತೆಗೆ ಸಿದ್ದರಾಮಯ್ಯನವರು ಏನೊಂದು ಕಾರ್ಯಕ್ರಮಗಳನ್ನ ಕೊಟ್ಟರು, ಅದ್ರ ಜೊತೆಗೆ ನಾನು ರೈತರ ಸಾಲ ಮನ್ನಾ ಮಾಡುವ ವಿಚಾರದಲ್ಲಿ ಯಾರು ಬೇಡ ಅಂದ್ರೂ ಕೂಡ ನಾನು ತಲೆ ಮೇಲೆ ಹಾಕೊಂಡು ಕಷ್ಟ ಪಡ್ತಾ ಇದ್ದೀನಿ ಹಣವನ್ನ ಕ್ರೋಢೀಕರಿಸ್ಲಿಕ್ಕೆ.
ಈಗೇನ್ ಕಾಂಗ್ರೆಸ್ನವ್ರು ನಿಮಗೆ ತುಂಬಾ ತೊಂದರೆ ಕೊಡ್ತಾ ಇದಾರೆ ಸರ್?
ಈಗ ಮೈತ್ರಿ ಪಕ್ಷ.
ಓಕೆ, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ. ನಾಗರಾಜ್ ಯಾದವ್ ನಮ್ಮ ಜೊತೆಗೆ ಸೇರ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ನಿಂದ. ನಮಸ್ಕಾರ ಸರ್.
ನಮಸ್ಕಾರ ಅರುಣ್ ಸರ್, ಹೇಗಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ. ಸಿಕ್ಕಾಪಟ್ಟೆ ಏನೋ ಟಾರ್ಚರ್ ಕೊಡ್ತಾ ಇದ್ದೀರಂತೆ ನೀವು ಮುಖ್ಯಮಂತ್ರಿ kumaraswamy ಅವರಿಗೆ.
ಸರ್ ಅದು ನಾನೀಗ ಮಾಹಿತಿನ ನೋಡ್ತಾ ಇದ್ದೇನೆ, ನನ್ನ ಇಂಟರ್ನೆಟ್ ಅಲ್ಲಿ ನೋಡ್ತಾ ಇದ್ದೇನೆ. ಮೋದಿ ಅವರು ಹೋಗಿ ಕರ್ನಾಟಕದ ಬಗ್ಗೆ ಉಲ್ಲೇಖ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇಷ್ಟೊಂದು ಕಾಳಜಿ kumaraswamy ಅವರ ಬಗ್ಗೆ ಯಾಕೆ ಅಂತ ಪ್ರಶ್ನೆ ಅವ್ರನ್ನ ಕೇಳಬೇಕಾಗ್ತದೆ.
ಹಾ
kumaraswamy ಅವರು ಎಲ್ಲೂ ಕೂಡ ಈ ಹೇಳಿಕೆನ ಬಹಿರಂಗವಾಗಿ ಹೇಳಲೂ ಇಲ್ಲ. ಅದನ್ನ ನಾನು ಹೇಳಿದ್ದನ್ನ ತಪ್ಪು ವ್ಯಾಖ್ಯಾನ ಮಾಡಿದ್ದಾರೆ ಅಂತ ಕೂಡ kumaraswamy ಅವರು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟ ನಂತರ ಒಬ್ಬ ದೇಶದ ಪ್ರಧಾನಿಯಾಗಿ ಇಷ್ಟೊಂದು ಸಂಕುಚಿತವಾಗಿ ಯೋಚನೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಆ ಚೇರಲ್ಲಿ ಕುತ್ಕೊಳ್ತಾ ವ್ಯಕ್ತಿಗೆ ಭೂಷಣ ತರೋದಿಲ್ಲ ಅಂತ ತಿಳ್ಕೊಂಡಿದ್ದೀನಿ.
ಹಾ ಓಕೆ, ಒಂದೇ ನಿಮಿಷ ಇರಿ ಸರ್, ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನಿಮ್ಮನ್ನು ಮಾತಾಡಿಸ್ತೀನಿ ನಾನು, ಒಂದೇ ನಿಮಿಷ ಇರಿ. ಎಕ್ಸಾಕ್ಟ್ಲಿ ಪ್ರಶ್ನೆ ಇರೋದು ಏನು ಅಂತಂದ್ರೆ, ಕಿರುಕುಳ ಕೊಡ್ತಾ ಇರೋದು ಕಾಂಗ್ರೆಸ್ ಇಲ್ಲ ಬಿಜೆಪಿನ ಅನ್ನೋದು. ಕಾರಣ, ಕಳೆದ 4 ವರ್ಷದಲ್ಲಿ 16 ಪಕ್ಷಗಳು NDA ತೊರೆದು ಆಚೆ ಹೋಗಿದೆ. ಆದ್ರೆ ನೇರವಾಗಿ HDKಗೆ ಕಾಂಗ್ರೆಸ್ ಅವರು ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಪ್ರಧಾನಿಯವರು ಆರೋಪಿಸ್ತಾ ಇದ್ದಾರೆ. ದೋಸ್ತಿಗಳಿಗೆ ಕಿರುಕುಳ ಕೊಡ್ತಾ ಇರೋದು ಕಾಂಗ್ರೆಸ್, ಬಿಜೆಪಿ ಅನ್ನೋದನ್ನ ಮೊದಲು ಗಮನಿಸ್ಕೊಳ್ಬೇಕು. ಕಳೆದ 4 ವರ್ಷಗಳಲ್ಲಿ NDA ತೊರೆದಿರೋದು 16 ಪಕ್ಷಗಳು. 3 ದಿನಗಳ ಹಿಂದೆ ಅಷ್ಟೇ ಆಸಾಂನಲ್ಲಿ ಬಿಜೆಪಿ ಜೊತೆ ಮೈತ್ರಿಯನ್ನ AGP ಕಳೆದುಕೊಳ್ಳುತ್ತೆ. TDP, PDP, MDMK, DMK, JJM ಸೇರಿ ಒಟ್ಟು 16 ಪಕ್ಷಗಳು ಕಳೆದುಕೊಂಡಿದ್ದಾವೆ ಮೈತ್ರಿಯನ್ನ. ಇನ್ನೂ 5 ಪಕ್ಷಗಳು NDA ಮೈತ್ರಿ ಕಳೆದುಕೊಳ್ಳೋಕೆ ಚಿಂತನೆಯನ್ನ ನಡೆಸಿವೆ. ಈ ಪ್ರತಿದಿನವೂ ಕೂಡ ಶಿವಸೇನೆಯಿಂದ ಬಿಜೆಪಿ ವಿರೋಧಿ ಹೇಳಿಕೆಗಳು ಕೂಡ ಆಚೆ ಬರ್ತಾ ಇದೆ. ಅಪ್ನಾದಾಳ್, LGP, SBSP ಮತ್ತೆ NPP ಇವೆಲ್ಲವೂ ಕೂಡ ಟೀಕೆಗಳ ಮೇಲೆ ಟೀಕೆ ಮಾಡ್ತಾ ಇದೆ. ಆದ್ರೆ HDK ಅವರಿಗೆ ಮಾತ್ರ ಕಾಂಗ್ರೆಸ್ ಕಿರುಕುಳ ಕೊಡ್ತಾ ಇದೆ ಅನ್ನೋದನ್ನ ಪ್ರಧಾನಿ ಮೋದಿ ಅವರು ಹೇಳ್ತಾ ಇದ್ದಾರೆ.
ಎಸ್ ನಾಗರಾಜ್ ಯಾದವ್ ಅವರೇ, ನಿಜವಾಗಿಯೂ ಕೂಡ ಕಿರುಕುಳ ಕೊಡ್ತಾ ಇರೋದು ಮೈತ್ರಿಗೆ ಅಥವಾ ಕುಮಾರಸ್ವಾಮಿ ಅವರಿಗೆ ಬಿಜೆಪಿ ಅವರ ನೀವ ಅನ್ನೋ ಪ್ರಶ್ನೆ ಸಹಜವಾಗಿ ಎದ್ದೇಳುತ್ತೆ ಅಲ್ವಾ?
ಇಲ್ಲ, ಇದು ಸಹಜವಾಗಿದ್ದರೂ ಸತ್ಯನೂ ಇದೆ. ಅದರಲ್ಲಿ ಬಿಜೆಪಿ ಅವರಿಗೂ ಕಿರುಕುಳ ಜಾಸ್ತಿ ಇದೆ ಕುಮಾರಸ್ವಾಮಿ. ಯಾಕಂದ್ರೆ ಕಳೆದ 6 ತಿಂಗಳಿಂದ ಅವ್ನು ಅಡ್ಮಿನಿಸ್ಟ್ರೇಷನ್ ಮಾಡಕ್ಕೆ ಬಿಡ್ಲಿಲ್ಲ.
ಹ್ಮ್
ಅವ್ರು ರಚನಾತ್ಮಕ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಬಿಟ್ಟು ಯಡಿಯೂರಪ್ಪನವರು ಮತ್ತು ಅವ್ರ ಪಾರ್ಟಿಯವರು ಇವತ್ತು narendra modi ಅವರನ್ನು ಕೂಡ ಆ ಲೆವೆಲ್ ಕರ್ಕೊಂಡ್ ಬಂದಿದ್ದಾರೆ ಇವತ್ತು ರಾಜ್ಯದ ರಾಜಕಾರಣಕ್ಕೆ.
ಹ್ಮ್
ಇದೆಲ್ಲ ಒಂದ್ ಕಡೆ ಕಾಣಿಸ್ತಾ ಇದೆ ಏನಂದ್ರೆ, ಅವರ ಅಲಯನ್ಸ್ ಪಾರ್ಟ್ನರ್ ಬಿಟ್ಟು ಹೋಗ್ತಾ ಇರೋ ಸಂದರ್ಭದಲ್ಲಿ ಇವರಿಗೆ ಹೊಸ ಅಲಯನ್ಸ್ ಪಾರ್ಟ್ನರ್ ಹುಡ್ಕೊಳ್ಳಿಕ್ಕೋಸ್ಕರ ಕುಮಾರಸ್ವಾಮಿ ಬಗ್ಗೆ ಅನುಕಂಪನವನ್ನು ತೋರಿಸ್ತಕ್ಕಂಥದ್ದು ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನು ನಾನು ಭಾವಿಸಿದ್ದೇನೆ.
ಹ್ಮ್ ಅಲ್ವಾ? ನಿಜ, ಕರೆಕ್ಟ್ ಸರ್. ಬಿಜೆಪಿ ಅವರು ಜಾಸ್ತಿ ಕಿರುಕುಳ ಕೊಡ್ತಾ ಇದ್ದಾರೆ, ಅವ್ರು ಆಪರೇಷನ್ ಕಮಲ ಎಲ್ಲ ಮಾಡಬೇಕು ಅಂತ ನಿಮ್ದು ಒಂಚೂರು ಅಲ್ಪ ಸ್ವಲ್ಪ ಹಾಗೆ ಹೀಗೆ ಇರುತ್ತೆ, ಅದು ಸಾಮಾನ್ಯವಾಗಿ ಮೈತ್ರಿಯಲ್ಲಿ ಇರೋದು ಅನ್ನೋದು ನೀವು ಹೇಳ್ತಾ ಇದ್ದೀರಾ. ಬಟ್ ಒಬ್ಬ ಮುಖ್ಯಮಂತ್ರಿಗಳು ಓಪನ್ ಆಗಿ ಕಾಂಗ್ರೆಸ್ ಮುಲಾಜಿನಲ್ಲಿದ್ದೇನೆ, ನೀವೆಲ್ಲ ಸಂತೋಷದಲ್ಲಿದ್ದೀರಾ, ನಾನಿಲ್ಲ, ಮೈತ್ರಿ ನಡೆಸೋದು ಕಷ್ಟ, ಕ್ಲಾರ್ಕು ಈ ರೀತಿಯಾಗಿ ಹೇಳೋದು ಮುಜುಗರ ಉಂಟು ಮಾಡೋದು ಕಾಂಗ್ರೆಸ್ಸಿಗ ಇಲ್ಲ JDSಗ?
ಹೌದು,
ಒಬ್ಬ ಕಾಂಗ್ರೆಸ್ ಮುಖಂಡರಾಗಿ ನೀವು ಉತ್ತರ ಕೊಡಿ ಈಗ.
ಖಂಡಿತವಾಗ್ಲು ಇಲ್ಲಿ ಇಲ್ಲಿ ನಾನು ಕಾಂಗ್ರೆಸ್ನ ವಕ್ತಾರನಾಗಿ ಹೇಳ್ತಾ ಇದ್ದೇನೆ.
ಹ್ಮ್
ಆ ಮಾತಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಹೊರಗೆ ಬಂದು ಪಬ್ಲಿಕ್ ಅಲ್ಲಿ ಮಾತಾಡ್ತಾರೆ, ಮೀಡಿಯಾದವರು ಮಾತಾಡ್ತಾರೆ. ನಾನು ಆ ರೀತಿ ವ್ಯಾಖ್ಯಾನ ಮಾಡಿಲ್ಲ. ನಾನು ಕಾಂಗ್ರೆಸ್ ಇಂದ ನನ್ಗೆ ಯಾವುದೇ ಕಿರುಕುಳ ಇಲ್ಲ, ಕಾಂಗ್ರೆಸ್ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ಅವರ ಶ್ರೀರಕ್ಷೆ ನನ್ನ ಮೇಲೆ ಇದೆ ಅಂತ ಹೇಳ್ತಾರಲ್ಲ, ಈ ಮಾತನ್ನು ನಾನು ಹೇಳಿದ್ದಲ್ಲ, HD kumaraswamy ಅವರೇ ಹೇಳಿರಬೇಕ ಸಂದರ್ಭದಲ್ಲಿ.
ಹ್ಮ್ correct, okay, ನಾನು ಕರೆಕ್ಟ್ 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 ಕರೆಕ್ಟ್. ಈ ಹಿಂದೆಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹಲವಾರು ಹೇಳಿಕೆಗಳನ್ನ ಕೊಟ್ಟಾಗ ಮುಜುಗರಕ್ಕೊಳಗಾಗಿದ್ದು ಕಾಂಗ್ರೆಸ್ JDS sir?
ಅವರು ಆ ರೀತಿ ಹೇಳಿಕೆಗಳು ಮಾಧ್ಯಮಗಳು ಯಾಕೆ ಸೃಷ್ಟಿ ಮಾಡ್ತಾ ಇದೆ ನನಗೆ ಗೊತ್ತಿಲ್ಲ.
No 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 no, ಮಾಧ್ಯಮಗಳ ಸೃಷ್ಟಿ ಮಾಡೋದಲ್ಲ ಸರ್.
ಆದ್ರೆ ಎಷ್ಟು ಸತ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಒಂದು ನಿಮಿಷ ಸರ್, ಅರುಣ್ ಸರ್,
ಓಪನ್ ಆಗಿ ನಾನು ಕಾಂಗ್ರೆಸ್ ಮುಲಾಜಿನಲ್ಲಿದ್ದೇನೆ ಅಂತ ಹೇಳಿದ್ದು ಯಾರು ಸರ್? ಮಾಧ್ಯಮಗಳ?
ಅದಕ್ಕೆಲ್ಲ ಸ್ಪಷ್ಟನೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾಗಿದೆ ಅಂತಕ್ಕಂಥ ಮಾತು ಹೇಳಿದ್ಮೇಲೆ ಮತ್ತೆ ಮತ್ತೆ ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡೋ ಅರ್ಥ ಇರಬರೋದಿಲ್ಲ.
ಎಕ್ಸಾಕ್ಟ್ಲಿ ಹೌದು, ಇಲ್ಲ ಅಂತ ಹೇಳ್ತಾ ಇಲ್ಲ
ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಯಾವುದೇ ರೀತಿಯಂತ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಯಾವುದೇ ಕಿರುಕುಳವನ್ನ ರಾಜ್ಯ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ನಡೆಸ್ತಾ ಮುಖ್ಯಮಂತ್ರಿ ಕೊಡ್ತಾ ಇಲ್ಲ.
ಅಲ್ಲ ಸರ್, ನಿಜ ಸರ್, ನಿಜ ಅವೆಲ್ಲ. ಬಟ್ ಮುಜುಗರಕ್ಕೊಳಗಾಗ್ತಾ ಇದೆಯಲ್ಲೋ ಅಂತ ಕೇಳ್ತಾ ಇದ್ದೀನಿ ಕಾಂಗ್ರೆಸ್ಗೆ.
ಖಂಡಿತವಾಗ್ಲೂ ಕಾಂಗ್ರೆಸ್ ಮುಜುಗರ ಆಗೇ ಆಗ್ತದೆ. ಯಾವುದೇ ವಿನಾಕಾರಣ ನಾವು ಯಾವುದೇ ತಪ್ಪು ಮಾಡಿದಿರ, ಯಾವುದೇ ತೊಂದರೆ ಕೊಡಿದಿರ ನಾವು ಹಂಚ್ಕೊಳ್ಳೋಕೆ ಇಷ್ಟಪಡಲ್ಲ ನಾವು.
ಹಾ, ಅದನ್ನೇ ಕೇಳ್ತಾ ಇದ್ದೀನಿ ಸರ್. ನೀವೇನು ಮಾಡ್ಲಾರ್ದೆ ಪಾಪ ಹಿಂಗೆಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಪಾಪ ಕಾಂಗ್ರೆಸ್ ಕತೆ ಏನಾಗಬೇಕು? ಮುಖ್ಯಮಂತ್ರಿ ಸ್ಥಾನನೂ ಅವ್ರಿಗೆ ಬಿಟ್ಕೊಟ್ಬಿಟ್ಟು ಈ ರೀತಿ ಅನಿಸ್ಕೊಂಡಾಗ ಕಾಂಗ್ರೆಸ್ ಕತೆ ಏನು? ಈಗ ಪ್ರಧಾನಿಯವರು ಕೂಡ ಕಾಂಗ್ರೆಸ್ ಬಗ್ಗೆನೇ ಮಾತಾಡೋ ಪರಿಸ್ಥಿತಿಗೆ ಬಂದ್ಬಿಡ್ತು. ಎಸ್, thank you Nagaraj Yadav ಅವರೇ. ಇನ್ನು ಶರವಣ್ ಅವರೇ, ಇನ್ ಮುಂದಾದ್ರೂ ಹೇಳೋದು ನಿಲ್ಲಿಸ್ತಾರ ಸರ್ ಮಾನ್ಯ ಮುಖ್ಯಮಂತ್ರಿಗಳು?
ಹೇಳಿ ಬ್ರದರ್, ಹೇಳಿ.
ನೋಡಿ, ಈಗ ದೆಹಲಿಯಿಂದ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋ ಪರಿಸ್ಥಿತಿ ಬಂತು.
ನೋಡಿ, ಇವತ್ತು ನರೇಂದ್ರ ಮೋದಿಗಳು ಪ್ರಧಾನಮಂತ್ರಿಗಳು ಸಿಂಪತಿ ಗಿಟ್ಟಿಸ್ಕೊಳ್ಳೋಕೋಸ್ಕರ ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಯಾವ ರೀತಿ ಸರ್?
ಇಷ್ಟ ದಿನ ಯಾಕೆ ಮಾತಾಡಿಲ್ಲ? ಇವಾಗ ಕ್ಲರ್ಕ್ ಬಗ್ಗೆ ಯಾಕೆ ಮಾತಾಡ್ಬೇಕು?
ಹಾ
ಇಷ್ಟ ದಿನ ಯಾಕೆ ಮಾತಾಡಿಲ್ಲ? ಚುನಾವಣೆ ಸಂದರ್ಭ, ಈ ಸಂದರ್ಭದಲ್ಲಿ ರಾಜ್ಯದ ಜನ ಅವ್ರ ವಿರುದ್ಧವಾಗಿದ್ದಾರೆ. ಎಲ್ಲ ಒಂದ್ ಕಡೆ ಮೈತ್ರಿ ಸರ್ಕಾರ ಕಾಂಗ್ರೆಸ್ ಮತ್ತು JDS ಬಹುಪಾಲು ಸೀಟುಗಳನ್ನ ಗೆಲ್ಲುವಂತ ಒಂದು ಲೆಕ್ಕಾಚಾರ ನಡೀತಾ ಇದೆ.
ಹಾ ಹಾ ಹ್ಮ್
ನಮ್ಮನ್ ಬಿಟ್ಟು ದೂರ ಹೋಗ್ತಾ ಇದ್ದಾರೆ.
ಬಟ್ ನೀವು ಮಾತಾಡೋದು ನಿಲ್ಸಲ್ಲ ಅಂತ ಹೇಳಲ್ಲ ಅಲ್ವಾ?
ಈ ದಕ್ಷಿಣ ಭಾರತದಲ್ಲಿ ಹೆಬ್ಬಾಗ್ಲು ಏನು ಕರ್ನಾಟಕ ಏನಿದೆ ನಮ್ ಕೈ ತಪ್ಪಿ ಹೋಗ್ತಾ ಇದೆ ಅಂತೇಳಿ
ಅಲ್ಲಲ್ಲ, ನೀವು ಮಾತಾಡೋದು ಮಾತ್ರ ನಿಲ್ಸಲ್ಲ.
ಆತಂಕದಲ್ಲಿ ಇಂತಹ ಒಂದು ಹೇಳಿಕೆಯನ್ನ ಅವ್ರು ಕೊಡ್ತಾ ಇರತಕ್ಕಂಥ ಜನ ತೀರ್ಮಾನ ಮಾಡ್ತಾರೆ.
ನೋಡೋಣ ಸರ್. Thank you Sharavan ಅವರು Public TV ಜೊತೆ ಮಾತಾಡಿದ್ದು.